ಇಲ್ಲಿ ನೋಡಿ ಹಂಗೆ. ಓಕೆ. ಹಾಂ, ಇಲ್ಲಿ ನೋಡಿ. ಓಕೆ.
ನಮ್ಮ ಸಿ ಆರ್ ಪಿ ಅವರಿಗೂ ಕೂಡ ಮತ್ತು ನಮ್ಮ ಭೋವಿ ಸರ್ಗೆ ಕೂಡ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಏನಾದರೂ ಕೊಟ್ಟಾಗ ನಮ್ಮ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬಂದಾಗ ಅವರು ಖುಷಿ ಪಡುವಂತದ್ದು ಐತಲ್ಲ, ಬಹಳಷ್ಟು ಖುಷಿ ಪಡ್ತಾರೆ. ಇದು ಮತ್ತೊಬ್ಬರಿಗೆ ಪ್ರೇರಣೆ ಆಗುವಂತ ಕಾರ್ಯಕ್ರಮ. ಹೀಗಾಗಿ ಈ ಒಂದು ಸಂತೋಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ನಾವು ಕೂಡ ಸರ್ಕಾರಿ ಶಾಲೆಗಳು ಕಲ್ತೀವಿ. ನಾವು ಕೂಡ ಈ ತರ ಒಂದು ತಂಡವನ್ನು ಮಾಡಿಕೊಂಡು ಗೌರವಿಸುವಂತ ಕೆಲಸವನ್ನು ನಾವು ಕೂಡ ಮಾಡೋಣ ಅಂತ ಹೇಳ್ತಾ, ಹಾ ಮೇಡಮ್ ಬರ್ರಿಲ್ಲ.
ಇಲ್ಲಿ ಬಾಪಿ, ಹಿಂದೆ ಬನ್ನಿ, ಗುಡ್ಡೆ ಈ ಕಡೆ ಬಾ. ನಿನ್ ತಲೆ ಬಾ.
ಹೋದ ವರ್ಷ ಅಂದ್ರೆ ಎರಡ್ ಸಾವಿರ ಇಪ್ಪತ್ತ್ಮೂರು ಜುಲೈ ಮೂವತ್ತರಂದು ನಾವು ಗುರುವಂದನ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವಾಗ ಎಲ್ಲ ಸ್ನೇಹಿತರು ಇಪ್ಪತ್ತೆಂಟು ವರ್ಷದ ಬಳಿಕ ಕೂಡ್ಕೊಂಡ್ವಿ. ಅವಾಗ ಅದು ನಮ್ಮ ಸಂತೋಷ ಎಷ್ಟಾಯಿತು ಅಂತಂದ್ರೆ, ನಮ್ಮ ಗುರುಗಳು ಎಲ್ಲ ನಮ್ಮ ಫ್ರೆಂಡ್ಸನ್ನು ನೋಡಿ ನಮಗೆ ಆಕಾಶನೇ ಸಿಗ್ತೋ ಏನೋ ಅನ್ನೋ ಸಂತೋಷ ಆಯಿತು. ಅದಕ್ಕೆ ಗುರುವಂದನ ಕಾರ್ಯಕ್ರಮ ಮಾಡಿದ್ವಿ. ಹೊಳ್ಳಿ ಒಂದು ವರ್ಷ ಎರಡು ವರ್ಷ ನೆನಪಿಟ್ಕೊಂಡು ಹೊಳ್ಳಿ ಮನೆಗೆ ಹೋಗಿ ಅದನ್ನು ಮರ್ತು ಬಿಡೋದು ಬೇಡ. ಇದನ್ನ ನಾವು ಯಾವುದಾದ್ರೂ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಾವು ಕೂಡ್ಕೊಂಡು ನಾವು ವರ್ಷ ವರ್ಷ ಒಂದು ಫಂಕ್ಷನನ್ನು ಮಾಡಿ ನಮ್ಮ ಫ್ರೆಂಡ್ಶಿಪ್ಪನ್ನು ನಾವು ಇನ್ನಷ್ಟು ಗಟ್ಟಿಗೊಳಿಸೋಣ, ಅದೇ ರೀತಿ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡೋಣ ಅಂತ ತಿಳ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ. ಹಾಗೆ ಒಂದು ನಿರ್ಧಾರನೂ ತೆಗೆದುಕೊಂಡು ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ಹತ್ತು ರೂಪಾಯಿ ಅಂದರೆ ತಿಂಗಳಿಗೆ ಮುನ್ನೂರು ರೂಪಾಯಿಯನ್ನು ನಾವು ಹಾಕ್ತಾ ಹೋಗಬೇಕು. ಅದಕ್ಕಾಗಿ ನಾವು ಜಾಯಿಂಟ್ ಅಕೌಂಟ್ ಮಾಡಿಸಿದ್ವಿ. ಒಬ್ಬರ ಅಕೌಂಟಿಗೆ ನಾವು ಅಲ್ಲೇ ಕುಳಿತುಕೊಂಡು, ನಾವೇನು ಇಲ್ಲೇ ಬರ್ಬೇಕಂತಿಲ್ಲ, ಫೋನ್ಪೇ ಮಾಡ್ತಾ ಇದ್ವಿ, ಅವ್ರು ಬ್ಯಾಂಕಿಗೆ ಜಮಾ ಮಾಡ್ತಾ ಇದ್ರು. ಹೀಗೆ ನಾವು ಪ್ರತಿ ತಿಂಗಳು ಮುನ್ನೂರು ಹಾಕ್ತಾ ಹಾಕ್ತಾ ಒಂದು ವರ್ಷ ಆದ ಬಳಿಕ ಅದು ಎಷ್ಟು ಹಣ ಕೂಡುತ್ತೋ ಅದನ್ನು ಯಾವುದಾದ್ರೂ ಒಂದು ಕ್ಷೇತ್ರಗಳಿಗೆ, ಶಿಕ್ಷಣ ಅಂತಲೇ ಅಲ್ಲ, ಬೇಕಾದ ಕ್ಷೇತ್ರಗಳಿಗೆ, ಅವಶ್ಯ ಇರುವಂಥ ಕ್ಷೇತ್ರಕ್ಕೆ ನಾವು ಕೊಡುಗೆಯಾಗಿ ಕೊಡಬೇಕು ಅಂತ ನಾವೆಲ್ಲ ಸ್ನೇಹಿತರು ಕೂಡ್ಕೊಂಡು ನಿರ್ಧಾರ ಮಾಡಿದ್ವಿ. ಹಾಗೆ ನಾವು ಹಾಕ್ತಾ ಹಾಕ್ತಾ ಸಂದಾಯ ಹಣವನ್ನು ಸಂದಾಯ ಮಾಡ್ತಾ ಬಂದ್ವಿ. ಇವತ್ತು ನಾವು ಒಂದು ವರ್ಷವಾದ ಬಳಿಕ ನಾವು ಹನ್ನೊಂದು ಜನ ಸದಸ್ಯರಲ್ಲಿ ಲಾಟ್ ಮಾಡಿದ್ವಿ. ಒಬ್ಬರ ಹೆಸರು ಬಂತಲ್ಲ, ಅವ್ರ ನೇತೃತ್ವದೊಳಗ ಒಂದು ಸಭೆಯನ್ನು ನಾವು ಮಾಡಬೇಕು ಅಂತಂದು ನಿರ್ಧಾರ ಮಾಡಿದ್ವಿ. ಅದೇ ರೀತಿ ನಮ್ಮ ಸಹೋದರ ಅನಿಲ್ ಐಹೊಳೆ ಅವರ ಹೆಸರು ಬಂತು. ಅವ್ರು ಏನ್ ಹೇಳಿದ್ರು, ನಾವು
ಮೇಡಮ್ ಸ್ವಲ್ಪ ಮುಂದೆ ಬರ್ರಿ, ಫೋಟೋ
ಆ ಸಹೋದರರು ಏನ್ ಹೇಳಿದ್ರು ಅಂತಂದ್ರ, ನಾವೆಲ್ಲ ಹುಟ್ಟಿ ಬೆಳೆದು ಇದು ಮಾಡಿದಂತ ಬಾಲ್ಯದ ಸಂತೋಷವನ್ನ ಪಡೆದಂತ ವೇದಿಕೆಯಾಗಿರುವಂತ ಅಮೀನ್ಗಢದಲ್ಲೇ ನಾವು ಅದು ನಾವು ಕಲಿತಂತ ನಮಗೆ ಶಿಕ್ಷಣವನ್ನ ಧಾರೆ ಎಳೆದಂತ ಈ ನಮ್ಮ ಶಾಲೆಯಲ್ಲೇನೆ ನಾವು ಏನ್ ಮಾಡ್ಬೇಕು, ಫಂಕ್ಷನ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ರು. ಹಾಗಾಗಿ ನಾವು ಇಲ್ಲಿ ಫಂಕ್ಷನ್ ಅನ್ನ ಹಮ್ಮಿಕೊಂಡ್ವಿ. ಇವತ್ತ ಇಂದಿನ ದಿನ ಏನು ಈ ನಮ್ಮ ಸಹಾಯ ಹಸ್ತ ಗೆಳೆಯರ ಬಳಗ ಒಂದು ಚಿಕ್ಕ ಸಸಿಯಾಗಿದೆ. ಇನ್ನು ಮುಂದಿನ ಕಾಲದಲ್ಲಿ ಅದು ದೊಡ್ಡ ಹೆಮ್ಮರವಾಗಿ ಬೆಳೆದು ಎಲ್ಲ ಜಗತ್ತಿನ ಎಲ್ಲ ಕಡೆ ಅದು ತಮ್ಮ ಟೊಂಗೆ ರೆಂಬೆ ಕೊಂಬೆಗಳನ್ನ ಚಾಚಿ ತನ್ನ ಸಹಾಯ ಹಸ್ತವನ್ನ ಚಾಚಿ ಕಾಮಧೇನು ಕಲ್ಪವೃಕ್ಷವಾಗಿ ಬೆಳೆಯಲಿ. ಅದೇ ರೀತಿ ಮತ್ತೆ ನಮ್ಮ ಈ ಸದಸ್ಯರ ಸಂಘ ಈಗ ಸ್ವಲ್ಪ ಮಟ್ಟಿಗೆ ಐತಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಈ ಬಳಗಕ್ಕೆ ಎಲ್ಲ ಸದಸ್ಯರು ಸೇರಿಕೊಂಡು ನಮ್ಮ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ನಮ್ಮಿಂದ ಸಹಾಯ ಆಗ್ತಕ್ಕಂತೆ ಆ ದೇವರು ನಮ್ಮಲ್ಲಿ ಕರುಣಿಸಲಿ ಅಂತ ಎಂದು ಹೇಳ್ತಾ ಈ ಪ್ರಾಸ್ತಾವಿಕ ನುಡಿಯನ್ನ ನಾನು ಮುಗಿಸ್ತೀನಿ.
ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಟ್ರು ಅಂತೇಳಿ ತಮ್ಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಅಷ್ಟೇ ಅಲ್ಲ, ನಮಸ್ಕಾರವನ್ನು ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ವೈಯಕ್ತಿಕವಾಗಿ. ಹಾಗೆ ಈ ಶಾಲೆಯ ಒಂದು ಎಲ್ಲ ಶಿಕ್ಷಕ ಶಿಕ್ಷಕಿ ಬಂಧು ಭಗಿನಿಯರು ಕೂಡ ಇಲ್ಲಿ ಆ, ಸಾಕ್ಷೀಕರಿಸಿದ್ದೀರಿ ಈ ಕಾರ್ಯಕ್ರಮವನ್ನ. ಹಾಗೇನೆ ನಿಮ್ಮ ಒಂದು ಪ್ರಯತ್ನವನ್ನ ಎಲ್ರಿಗೂ ತಿಳಿಸಿ, ಅವರು ಕೂಡ ಇಂತಹ ಒಳ್ಳೆಯ ಕಾರ್ಯಗಳನ್ನ, ಒಳ್ಳೆಯ ಕೈಂಕರ್ಯಗಳನ್ನು ಕೈಗೊಳ್ಳಿ ಅಂತ ಹೇಳಿ ಬಂದಿರುವಂತಹ ಮಾಧ್ಯಮದ ಬಂಧುಗಳಿಗೂ ಕೂಡ ನಾನು ಅಭಿನಂದಿಸ್ತಾ, ಆ, ಎಲ್ಲಕ್ಕಿಂತ ಹೆಚ್ಚಾಗಿ ಇದರ ಒಂದು ಫಲಾನುಭವಿಗಳು ಮಕ್ಕಳು. ನೀವೆಲ್ಲರೂ ಇದರ ಒಂದು ಫಲವನ್ನ ಅನುಭವಿಸ್ತಾ ಇರುವಂತಹ, ಮತ್ತೆ ಬಹಳ ಚಂದಾಗಿ ನೀಟಾಗಿ ಕಾಣಿಸಾಕತ್ತೀರಿ. ಯಾಕೆ ಇಷ್ಟು ನೀಟಾಗಿ ಕಾಣಕತ್ತೀರಿ ಹೇಳ್ರಿ ಇವತ್ತ? ಎಲ್ಲರೂ ಸಮವಸ್ತ್ರದೊಳಗದ್ರಿ. ಸಮವಸ್ತ್ರ, ಸಮಾನವಾಗಿರುವಂತ ಎಲ್ಲರೂ ನಾವು ಸಮಾನರು, ಎಲ್ಲರೂ ಸಮವಸ್ತ್ರವನ್ನ ತೊಡ್ತಾ ಇದ್ದೀವಿ. ಅದನ್ನ ಕೊಡಿಸಿರುವಂತಹ ಸಹಾಯ ನೀಡಿರುವಂತಹ ಸಹಾಯ ಹಸ್ತ ಬಳಗ. ಮತ್ತೆ ನೀವೆಲ್ಲ ನಮ್ಮ ಮಕ್ಕಳು L K G U K ಜಿಗೆ ಐತ್ರಿ, ನಲಿ ಕಲಿಗೊಂದು ಬೇಕಾಗಿತ್ತು ಅಂತಂದಾಗ ಆ ನಲಿ ಕಲಿ ಮಕ್ಕಳಿಗೆ ಒಂದು ವ್ಯವಸ್ಥೆಯನ್ನ ಸುಂದರವಾಗಿ ಮಾಡಿಕೊಟ್ಟು ಮಕ್ಕಳು ಬಹಳ ಕಾನ್ಫಿಡೆಂಟ್ ಆಗಿ ಕುಂತು ತಮ್ಮ ಕೆಲಸವನ್ನ ಮಾಡ್ಲಿ, ಅವ್ರಿಗೆ ಅಷ್ಟ ಐತ್ ನೋಡಿ ನಮ್ಗಿಲ್ಲ ಅಂತೇಳಿ ಅನ್ಕೊಳ್ಳೋದು ಬೇಡ ಅಂತೇಳಿ ನಮ್ಮ ನಲಿ ಕಲಿ ಮಕ್ಕಳಿಗೆ ಬಹಳ ಒಳ್ಳೆ ಕ್ವಾಲಿಟಿ ಇರುವಂತಹ ಡೆಸ್ಕ್ಗಳನ್ನ, ರೌಂಡ್ ಡೆಸ್ಕ್ಗಳನ್ನ ಮತ್ತೆ ಆ, ಕುರ್ಚಿಗಳನ್ನ ಪೂರೈಸಿ, ಆ, ಅದನ್ನ ನೋಡಿದಾಗ ಖುಷಿ ಅನಿಸ್ತು. ಆಮೇಲೆ ನೀವು ಸ- ಪ್ರಾಸ್ತಾವಿಕವಾಗಿ ಹೇಳುವತ್ನಾಗ ಒಂದೊಂದ್ ದಿನ ಹತ್ತು ರೂಪಾಯಿ ತೆಗೆದಿಡ್ತೀವಿ ಅಂದ್ರಲ್ರಿ, ಅದು ಬಹಳ ಖುಷಿ ಕೊಡ್ತು. ಒಮ್ಮೆಗ್ಲೆ ನಾವು ಹತ್ತು ಸಾವಿರನೋ ಎಷ್ಟೋ ನಾವು ಕೊಡೋದು ಒಂದ್ ಕಡೆ ವಜ್ಜ ಅನ್ಸ್ಬೋದು, ಅಯ್ಯೋ ಇಷ್ಟು ಹೆಂಗ್ ಕೊಡೋದು ಒಮ್ಮಕ್ಲೆ ಕುಡಿಸಿ ಅಂತ ಅನ್ಸ್ಬೋದು. ದಿನಾ ಈ ಸೇವೆಗಾಗಿನ ಹತ್ತು ಹತ್ತು ರೂಪಾಯಿ ತೆಗೆದಿಡುವಂಥದ್ದು ಏನೈತಲ್ಲ, ಅಂತಹ ಒಂದು ಆ, ಮನಸ್ಸು ನಮ್ಗೆಲ್ಲರಿಗೂ ಬರಲಿ. ಅವಾಗ ಸಮಾಜ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಯಲಿಕ್ಕೆ ಅದೇ ಯಾವುದೇ ಒಂದು ಅಡೆತಡೆ ಆಗುವುದಿಲ್ಲ. ಅಂತ ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ನೀವೆಲ್ಲ ಸ್ನೇಹ ಬಳಗದವರೇನು ಕೂಡಿ ಕೆಲಸ ಮಾಡಕತ್ತೀರಿ, ಬಹಳಷ್ಟು ಅಭಿನಂದನಾರ್ಹ, ಶ್ಲಾಘನಾರ್ಹ. ನಮ್ಮ ಮಾನ್ಯ ಶಿಕ್ಷಣ ಸಚಿವರವರು ಎಲ್ಲ ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ಯಾರ್ರಿ. ಅದ್ರೊಳಗ ಶಾಲೆಯಲ್ಲಿ ಕಲ್ತಂತಹ ಮಕ್ಕಳು ನನ್ನ ಶಾಲೆ ಈಗ ಹೆಂಗೈತಿ ಅಂತ ಹೇಳಿ ಮುಂದೆ ದೊಡ್ಡ ದೊಡ್ಡ ಒಂದು ಕ್ಷೇತ್ರದೊಳಗೆ ನೀವು ಕೆಲಸ ಮಾಡ್ತಾ ಇರ್ತೀರಿ. ಒಬ್ಬ ಒಳ್ಳೆಯ ಗೃಹಿಣಿಯಾಗಿ, ಲಾಯರ್ ಆಗಿ, ಶಿಕ್ಷಕರುಗಳಾಗಿ, ಬಿ ಆರ್ ಪಿಗಳಾಗಿ, ಮತ್ತೆ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ, ಬಿಸ್ನೆಸ್ ಮನ್ ಆಗಿ, ಡಾಕ್ಟರ್ಸ್ ಆಗಿ ಒಂದು ಅವಕಾಶ ಇತ್ತು. ಆ ಅವಕಾಶವನ್ನ ನಮ್ಮ ಅನಿಲ್ ಸರ್ ಬಹಳ ಚೆನ್ನಾಗಿ ಬಳಸ್ಕೊಂಡಾರ. ಅವರಿಗೆ ಲಾಟ್ರಿ ಹತ್ತಿದ್ದು ನಮಗ್ ಖುಷಿ, ನಮ್ಗೆ ಲಾಟ್ರಿ ಹತ್ತೈತಿ ಅಂತ, ಶಾಲೆಗೆ ಶಾಲೆಗೆ ಲಾಟ್ರಿ ಹತ್ತಿದಂಗಾಗೈತಿ. ಆ ಅಂತ ಅವಕಾಶವನ್ನ ನೀವೆಲ್ಲರೂ ಕೊಟ್ರಿ. ಆ, ಇಟ್ಟರೆ ಸಗಣಿಯಾದೆ, ತಟ್ಟಿರದೆ ತಟ್ಟಿದರೆ ಕುರುಡಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಹೇಳಿ ಗೋವು ಕೇಳೋ ಹಾಗೆ ಅದು ನಾವು ಹಂಗ ಬಿಟ್ಬಿಟ್ವಿ ಅಂತಂದ್ರೆ ಅದು ಯಾರಿಗೂ ಉಪಯೋಗಕ್ಕಿರ್ಲಾರ್ದಾಗ್ಬಾರ್ದು. ಒಂದು ಸಗಣಿನ ನಾವು ಇಷ್ಟು ಬಳಸುವಂತಹ ಸಮಾಜಕ್ಕೆ ಉಪಯೋಗ ಆಗುವಂತಹ ಗುಣ ಐತಲ್ಲ, ಬಟ್ ನಾವು ಮನುಷ್ಯರಾಗಿ ಇಷ್ಟು ಉನ್ನತ ಹಂತದೊಳಗಿರುವಂತಹ ಮನುಷ್ಯ ಜನ್ಮ ಐತಲ್ಲ, ಸಹಾಯ ಮಾಡೋನು. ಆ ಸಣ್ಣ ಸಣ್ಣ ಸಹಾಯಗಳಲ್ಲಿ ಮನಸ್ಸು ಪೂರ್ತಿ ಮನಸ್ಸು ತೃಪ್ತಿ ಕೊಡುವಂತಹ, ಮತ್ತೊಬ್ಬರಿಗೆ ಒಳ್ಳೆಯದಾಗುವಂತಹ ಕೆಲಸವನ್ನ ನೀವೆಲ್ಲ ಏನ್ ಬಳಗ ನಿಮ್ ಲೋಕನೂ ಬಹಳ ಖುಷಿ ಕೊಡ್ತು. ನೀವೆಲ್ಲ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ನಾವು ಒಂದು ಅಂತ ಅನ್ನೋದನ್ನು ತೋರ್ಸ್ಕೊಟ್ರಿ. ಆ ಸ್ನೇಹ ಹೀಗೇನೆ ಸದಾ ಬೆಳೀಲಿ. ಇನ್ನು ನಿಮ್ಮ ಇವ್ರು ಮೇಡಮ್ ಹೇಳಿರುವ ಹಾಗೆ ಇಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನೊಳಗೆ ಯಾರಿಗಾದ್ರೂ ಸಹಾಯ ಹಸ್ತವನ್ನು ನೀಡಿದಾದ್ರ ಅಂತ ಶಕ್ತಿಯನ್ನ ದೇವ್ರು ನಮ್ಗೆ ಕರುಣಿಸ್ಲಿ ಅಂತ ಹೇಳಿದ್ರಲ್ಲ, ದೊಡ್ಡ ಮಾತು. ಅಂತಹ ಉನ್ನತವಾದಂತಹ ಧ್ಯೇಯವನ್ನು ಹೊಂದಿರುವಂತಹ ನೀವೆಲ್ಲರೂ ಅಭಿನಂದನಾರ್ಹರು. ನಿಮ್ಮ ಒಂದೊಂದು ಸಣ್ಣ ಸಣ್ಣ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅಥವಾ ರಾಶಿ ಅಂತ ಹೇಳ್ತಾರಲ್ಲ, ಹಂಗ ಇವತ್ತೇನ್ ಹನಿ ಹನಿ ಕೂಡಿಸಿ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿರಿ. ಆ, ಸಣ್ಣದಾದ್ರೂ ಮಹತ್ವದಾದಂಥ ದೊಡ್ಡದಾದಂಥ ಕಾರ್ಯಕ್ರಮ ಇದು. ಅದಕ್ಕಾಗಿ ನಾನು ಇದನ್ನು ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ. ಆ, ಬಹುಶಃ ಅದು ನಮ್ಮ ಸಂಸ್ಕೃತಿಯನ್ನು ಕೂಡ ಬಿಂಬಿಸುತ್ತ. ಇದ್ದದ್ದು ಬರೀ ನನಗಷ್ಟಲ್ಲ, ಆ, ಅದು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನಬೇಡ, ಅದು ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಹೇಳುವ ಹಾಗೆ ನಾವು ಕೊಟ್ಟದ್ದು ಅದು ಇನ್ನೊಂದು ರೂಪದೊಳಗೆ ನಮ್ಗ ಆ, ಖಂಡಿತವಾಗಿ ದೇವರು ನಮ್ಮನ್ನ ಹರಸ್ತಾನ. ಅಂತಹ ಹರಕೆಯನ್ನ ಪಡೀಲಿಕ್ಕೆ ನೀವೆಲ್ಲರೂ ಅರ್ಹರಾಗಿರಿ. ಇಷ್ಟೆಲ್ಲಾ ಕಲುಷಿತವಾದಂತಹ ಕೆಲವೊಂದಿಷ್ಟು ವಾತಾವರಣದೊಳಗ ನಿಮ್ಮಂತ ಮನಸ್ಸಿನವ್ರು ಇದ್ದಿದ್ದು ನಾವೇನಾದ್ರು ಮಾಡೋಣ ಅಂತ ಅನ್ನುವಂಥದ್ದು. ನಿಜವಾಗಿ ನಾವು ಮಿನಿಸ್ಟರ್ ಸರ್ ಹೇಳಿದ ತಕ್ಷಣ ಅವರು ಅಮೆರಿಕದೊಳಗಿದ್ದಾಗ ಒಂದು ಝೂಮ್ ಮೀಟ್ ಮಾಡಿದ್ರಿ. ನಾವೆಲ್ಲರೂ ಶಾಲೆಗಳಿಗೆ ನಾವು ಕಲ್ತಿದ್ದನ್ನು ಹೋಗಿ ಕೊಟ್ಟು ಬರ್ಬೇಕಲ್ಲ, ನಾವು ಹೇಳಿದಾಗ ಇನ್ನೊಬ್ಬರಿಗೆ, ನಾವು ಕೊಟ್ಟಾಗ ಇನ್ನೊಬ್ರಿಗೆ ಹೇಳಕ ಆ, ಅರ್ಹತೆ ಪಡಿತೀವಿ ನಾವು ಅಂತ ಹೇಳಿದಾಗ ನಾನು ತಕ್ಷಣ ನಾನು ಕಟ್ಗೇರಿ ನಾನು ಕಲ್ತಂತ ಶಾಲೆ, ಆ ಶಾಲೆಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದೆ ನಾನು. ನನ್ಗೆ ಅದು ಖುಷಿ ಕೊಡ್ತು. ಆ, ಕೊಟ್ಟಿದ್ದು ಕಡಿಮೆ ಇರ್ಬೋದು, ಅದನ್ನ ಕಡಿಮೆ ಇದ್ರೂ ಅವ್ರು ಹೇಳಿದ ತಕ್ಷಣ ಹೌದಲ್ಲ, ನಾವು ಹೇಳಿದ್ರೆ ನಮ್ಮ ಸಿ ಆರ್ ಪಿಗಳಿಗೆ ಹೇಳಕ್ಕಾಗತ್ತಂತ ಎಲ್ಲ C R P B R P ಅವರಿಗೆ ನೀವು ನಿಮ್ ನಿಮ್ ಕಲ್ತ ಶಾಲೆ ಒಳಗ ಆ, ಒಂದ್ ಮಿನಿಮಮ್ ಐದೈದು ನೂರು ಆದ್ರೂ ಕೊಡ್ಬೇಕು, ಒಂದೊಂದ್ ಸಾವಿರ ಆದ್ರೂ ಕೊಡ್ಬೇಕು ಅಂದ ತಕ್ಷಣ ಇವರೆಲ್ಲರೂ ನಮ್ಮ ಅಶೋಕ್ ಅವರಾಗಿರ್ಬೋದು, ಮತ್ತೆ ನಮ್ಮ ವಿನೋದ್ ರವರಾಗಿರ್ಬೋದು, ಅವರೆಲ್ಲರೂ ನಮ್ಮ ಕೋಆರ್ಡಿನೇಟರ್ ಅವ್ರು ತಮ್ಮ ಕಲ್ತ ಶಾಲೆಗೆ ಅಲ್ಲಿ ಇಲ್ಕಲ್ನಾಗ ಅವ್ರು ಕೊಟ್ಟಿದ್ರು, ಮರುದಿವ್ಸನ ಹೋಗಿ ಕೊಟ್ರು, ಇವ್ರು ತಮ್ಮ ಬಾಗಲಕೋಟೆ ಒಳಗೆ ಕೊಟ್ರು. ಹಂಗ ಒಂದು ಸಣ್ಣ ಸಣ್ಣ ಕೆಲಸ ಅದು ಅಂದ್ರ ಸಾವಿರ ಹೆಜ್ಜೆಯ ಪಯಣ ಒಂದು ಇದರಿಂದನ ಶುರು ಆಗುತ್ತೆ, ಸಾವಿರ ಮೈಲುಗಳ ಪಯಣ ಒಂದ್ ಹೆಜ್ಜೆಯಿಂದ ಪ್ರಾರಂಭ ಆಗುತ್ತೆ ಅನ್ನುವಂಗ ಇವತ್ ನೀವು ಇಟ್ಟಂತಹ ಹೆಜ್ಜೆ ಬರುವಂತಹ ದಿನಗಳಲ್ಲಿ ಸಾವಿರಾರು ಜನರಿಗೆ ಅದು ತಲುಪಲಿ, ಸಾವಿರಾರು ಮಕ್ಕಳಿಗೆ ಸಹಾಯ ಆಗ್ಲಿ, ಯಾರು ಅಸಹಾಯಕರದ ಅಂಥವ್ರಿಗೂ ಕೂಡ ಗುರುತಿಸಿ ಕೊಡುವಂಗ ಆಗತ್ತ. ಈ ಸರಿ ನಮ್ಮ ಶಾಲೆಗಳು ಸಿಕ್ಕವು ನಿಮ್ಗೆ, ಸರ್ಕಾರಿ ಶಾಲೆಗಳು ಬಹಳಷ್ಟು ನಿಮ್ ಎಲ್ಲರೂ ಸೇರಿ ಮಾಡಿದಾಗ ಇನ್ನಷ್ಟು ಉನ್ನತವಾಗಿ ಬೆಳೀಲಿಕ್ಕೆ ಇನ್ನೂ ಸಾಧ್ಯ ಆಗುತ್ತೆ. ಈ ಸರಿ ಶಿಕ್ಷಣ ಕ್ಷೇತ್ರ ಸಿಕ್ಕೈತಿ, ಮುಂದಿನ ಸರಿ ಮತ್ತೆ ಯಾವ್ಯಾವ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಸಿಗುತ್ತೋ ಒಳ್ಳೆಯ ರೀತಿಯಿಂದ ಬಳಸ್ಕೊಂಡು ನಿಮ್ಮ ಹೆಸರನ್ನ ತರುವಂತಹ ಅವ್ರದ್ದೊಂದು ಫೋಟೋ ನಿಮ್ಮ ಶಾಲೆಯಲ್ಲಿ ಇಟ್ಕೊಳ್ರಿ ದಯವಿಟ್ಟು. ಇಲ್ಲ ಹಾಕೊಂಡ್ರ ಒಂದ್ ವರ್ಷ ಈ ವರ್ಷ ಇವ್ರು ಇದು ಮಾಡಿದಂತ ಕಟ್ ಹಾಕಿಸಿಟ್ರ ಅದನ್ನ ನೋಡಿದಂಥ ನೆನಪುಗಳಿಂದ ಮತ್ತೆ ಎಲ್ಲರೂ ಸಹಾಯ ಹಸ್ತವನ್ನ ಚಾಚಲಿಕ್ಕೆ ಡೆಫಿನೆಟ್ಲಿ ಸಾಧ್ಯ ಆಗುತ್ತೆ ಅಂತನ್ನುವಂತಹ ಮಾತುಗಳಿಂದ ನಾವು ನೀವೆಲ್ಲರೂ ಸೇರಿ ನಮ್ಮ ವ್ಯವಸ್ಥೆಯನ್ನ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಆ, ಒಳ್ಳೆಯದನ್ನ ಮಾಡಿ ನಾವು ಇನ್ನೊಬ್ಬರಿಗೆ ಮಾದರಿಯಾಗೋಣ ಅಂತ ಮಾದರಿಯಾಗುವಂತ ಕೆಲಸವನ್ನ ಇವತ್ತು ನಿಮ್ಮ ಸ್ನೇಹ ಬಳಗ ಮಾಡಿದೆ. ಆ, ನಿಮ್ಮ ಸ್ನೇಹಕ್ಕೆ, ನಿಮ್ಮ ನಲುಮೆಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ಈ ಕೈಂಕರ್ಯಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವೈಯಕ್ತಿಕವಾಗಿ ಮತ್ತು ಈ ತಾಲೂಕಿನ ಒಬ್ಬ ಶಿಕ್ಷಣ ಇಲಾಖೆಯ ಮುಖ್ಯಸ್ಥಳಾಗಿ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಪ್ರಸ್ತುತ ದಿನಮಾನದಲ್ಲಿ ಇವತ್ತ ಸರ್ಕಾರನೂ ಕೂಡ ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವಂಥ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಮುಂಚೂಣಿಯನ್ನು ಬರೆದವರು ನೀವು ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ನಾ ಕಲ್ತಿರ್ತಕ್ಕಂಥ ಶಾಲೆಗೆ ನನ್ನ ಕೊಡುಗೆ ಏನಾದರೂ ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಉದಾರವಾದ ಮನಸ್ಸನ್ನು ಆ ದೇವರು ನಿಮ್ಮಲ್ಲಿ ಕೊಟ್ಟಿದ್ದಲ್ಲ. ಇದೇ ರೀತಿಯಾಗಿರ್ತಕ್ಕಂಥ ಮನಸ್ಸು ಮುಂದೂ ಸಹ ಇರಲಿ. ಯಾಕಂತಂದ್ರೆ ನೀವು ಹಾಕಿಕೊಂಡಿರ್ತಕ್ಕಂಥ ಈ ಸೇವಾ ಕೈಂಕರ್ಯ ಅನ್ನುವಂಥದ್ದು ಏನಿದೆಯಲ್ಲ, ಇದು ನಿಜವಾಗ್ಲೂ ಈ ಹಸು ಹೇಳುವಂತೆ ನೀನಾರಿಗಾದೆ ಎಲೆ ಮಾನವ ಅಂತಂದ್ರೆ ನಾನು ಕೂಡ ಈ ಸಮಾಜಕ್ಕೆ ಆದೆ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಸಹಾಯಸ್ಥಗಳು ನೀವೆಲ್ಲರೂ ಅದೇ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೀನಿ. ಇದೇ ರೀತಿಯಾಗಿರ್ತಕ್ಕಂಥದ್ದು ಕೇವಲ ಶಿಕ್ಷಣ ಕ್ಷೇತ್ರ ಅಲ್ಲ, ನೀವು ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ಕೂಡ ಎಲ್ಲೆಲ್ಲಿ ಸಹಾಯದ ಅವಶ್ಯಕತೆ ಇದೆಯೋ ಅಲ್ಲೆಲ್ಲಲ್ಲೂ ಕೂಡ ನೀವು ನಿಮ್ಮ ಸಹಾಯ ಹಸ್ತ ಚಾಚಲಿ ಅನ್ನುವಂಥ ಆಶಾಭಾವದೊಂದಿಗೆ, ಯಾಕಂದ್ರೆ ನಮಗೆ ಮುಂದೆ ಕಾರ್ಯಕ್ರಮ ಬಹಳಷ್ಟು ಇದ್ದಾವೆ. ಹಾಗಾಗಿ ನಾನು ಎರಡೇ ಎರಡು ಮಾತು ಮೇಡಮ್ ಅವ್ರು ಹಾಗಾದ್ರೆ ನನಗೆ ಎರಡೇ ನಿಮಿಷ ಮಾತಾಡ ಅಂತ ಹೇಳಿರೋದಕ್ಕೆ ಕಾರಣ ಪಠ್ಯದ ಸಭೆಗಳಿರೋದ್ರಿಂದಾಗಿ ಎಲ್ಲರಿಗೂ ಕೂಡ ಆ ದೇವರು ತಮ್ಮೆಲ್ಲ ಸಹಾಯ ಹಸ್ತ ಚಾಚಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಆಯುರಾರೋಗ್ಯವನ್ನು ಕರುಣಿಸುವುದರ ಮೂಲಕವಾಗಿ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ವಿರಾಮವನ್ನು ನೀಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.